ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ಈಗ ಜೋರಾಗಿದೆ. ಇವತ್ತು ಮುಖ್ಯಮಂತ್ರಿ Siddaramaiah ಅವರು ಡಿನ್ನರ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಔತಣಕೂಟದಲ್ಲಿ ಸಚಿವರಿಗೆ ವಿದಾಯ ಹೇಳ್ತಾರೆ ಅನ್ನುವ ಚರ್ಚೆ ಗುಸುಗುಸು ರಾಜಕೀಯ ಪಡಸಾಲೆಯಲ್ಲಿ ನಡೀತಾ ಇದೆ. ಈ ಕುರಿತಾಗಿ ಒಂದು ವಿಶೇಷ ವರದಿ ಇದೆ, ನೋಡ್ಕೊಂಡು ಬನ್ನಿ.
ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಸಂಚಲನ ಸೃಷ್ಟಿ ಮಾಡಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಇದಕ್ಕೆ ಕಾರಣ ಔತಣಕೂಟ, ಕುರ್ಚಿ ಕಾಳಗ. ಸರ್ಕಾರಕ್ಕೆ 7.5 ವರ್ಷ ತುಂಬಿದ ಬೆನ್ನಲ್ಲೇ CM Siddaramaiah ಆಯೋಜನೆ ಮಾಡಿರುವ ಡಿನ್ನರ್ ಮೀಟಿಂಗ್. ಸಿಎಂ ಔತಣಕೂಟಕ್ಕೆ ಕೌಂಟ್ ಡೌನ್. CM Siddaramaiah ಸಚಿವರಿಗೆ ಔತಣಕೂಟ ಆಯೋಜನೆ ಮಾಡಿದ್ದಾರೆ. ಇಂದು ಸಂಜೆ ಸಿಎಂ ಕಾವೇರಿ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ನಡೆಯಲಿದೆ. ಈ ಔತಣಕೂಟದ ಹಿಂದೆ ನಾನಾ ಲೆಕ್ಕಾಚಾರಗಳೇ ಅಡಗಿವೆ. ಅಷ್ಟಕ್ಕೂ ಈ ವೇಳೆ ಏನೆಲ್ಲ ಚರ್ಚೆ ಆಗುತ್ತೆ ಅಂತ ತೋರಿಸ್ತೀವಿ ನೋಡಿ. CM dinner politics. ಈ ಡಿನ್ನರ್ ಮೀಟಿಂಗ್ನಲ್ಲಿ ಮೊದಲು ಸಿಎಂ ಇಲಾಖಾವಾರು ಪ್ರಗತಿ ಕುರಿತು ಚರ್ಚೆ ನಡೆಸಲಿದ್ದಾರೆ. ಬಳಿಕ ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡುವ ಸುಳಿವು ನೀಡಬಹುದು. ಸಚಿವ ಸಂಪುಟ ಪುನಾರಚನೆಯಲ್ಲಿ ಹೈಕಮಾಂಡ್ ನಿರ್ಧಾರಕ್ಕೆ ಎಲ್ಲರೂ ಒಪ್ಪಬೇಕು ಅಂತ ತಿಳಿಸಬಹುದು. ಅಷ್ಟೇ ಅಲ್ಲ, ಕೆಲ ಸಚಿವರು ಕಾರ್ಯವೈಖರಿ ಬಗ್ಗೆ ಎಚ್ಚರಿಕೆ ನೀಡುವ ಸಾಧ್ಯತೆ ಕೂಡ ಇದೆ. ಸಂಪುಟದಲ್ಲಿ ದೊಡ್ಡ ಮಟ್ಟದಲ್ಲಿ ರೀಶಫಲ್ ಮಾಡುವ ಮೂಲಕ CM Siddaramaiah ನಾಯಕತ್ವ ಬದಲಾವಣೆ ಇಲ್ಲ ಎಂಬ ಸಂದೇಶವನ್ನ ರವಾನಿಸಲಿದ್ದಾರೆ. ಸಂಪುಟಕ್ಕೆ ಸರ್ಜರಿ ಆಗುತ್ತಾ? ಆದ್ರೆ ಯಾವ್ಯಾವ ಸಚಿವರಿಗೆ ಗೇಟ್ ಪಾಸ್ ಸಿಗುತ್ತೆ? ಹೊಸಬರಿಗೆ ಅವಕಾಶ ಸಿಗುತ್ತಾ? ಸರ್ಜರಿ ಸಂಪುಟಕ್ಕ ಅಥವಾ DK Shivakumar ಸಿಎಂ ಕನಸಿಗ ಅನ್ನೋ ಪ್ರಶ್ನೆಗಳಿಗೆ ಇವತ್ತಿನ ಡಿನ್ನರ್ ಮೀಟಿಂಗ್ನಲ್ಲಿ ಉತ್ತರ ಸಿಗಲಿದೆ. Bureau report, Republic Kannada.
ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೀತಾನೆ ಇದ್ದಾವೆ. ಈ ನಡುವೆ ಸಿಎಂ ಸ್ಥಾನದ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ಒಂದು ವೇಳೆ ಸಿಎಂ ಸ್ಥಾನವನ್ನ ಮುಂದುವರಿಸಲು ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಡಿಸಿಎಂ DK Shivakumar ಅವರು ಏನ್ ಮಾಡ್ತಾರೆ ಅನ್ನೋದೇ ಪ್ರಶ್ನೆಯಾಗಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿಗಳು ಸದ್ದು ಮಾಡ್ತದೆ. ಸೆಪ್ಟೆಂಬರ್ ಕ್ರಾಂತಿ ಟುಸ್ ಆಯಿತು. ಆದ್ರೆ ಇದೀಗ ನವೆಂಬರ್ ಕ್ರಾಂತಿ ಚರ್ಚೆ ಆಗ್ತಾ ಇದೆ. ನವೆಂಬರ್ ಕ್ರಾಂತಿ ಸಂಪುಟ ಪುನಾರಚನೆ ಮಾತ್ರ ಅಲ್ಲ, ಸಿಎಂ ಬದಲಾವಣೆಗೆ ನಾಂದಿ ಎಂಬ ಚರ್ಚೆಗಳು ಹುಟ್ಟುಕೊಂಡಿದೆ. ಆದರೆ ವಾಸ್ತವದಲ್ಲಿ ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಬದಲಾವಣೆ ನಡೆಯುತ್ತಾ, Siddaramaiah ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲಾಗುತ್ತಾ ಎಂಬಿತ್ಯಾದಿ ಪ್ರಶ್ನೆಗಳು ಹುಟ್ಟಿಕೊಂಡಿದೆ.
ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಂತರಿಕ ಭಿನ್ನಮತ ತೀವ್ರ. DK Shivakumar ಟಾರ್ಗೆಟ್ 2028ರ ಚುನಾವಣೆ. CM Siddaramaiah ನಾಯಕತ್ವ ಬದಲಾವಣೆ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಿದ್ದುಗೆ ಸಚಿವ ಸಂಪುಟದ ಸದಸ್ಯರ ಬೆಂಬಲವೂ ಇದೆ. ಕೇವಲ ಆಪ್ತ ವಲಯದ ಸಚಿವರಾದ ಜಮೀರ್, ಜಾರ್ಜ್, ಎಂಬಿ ಪಾಟೀಲ್ ಅಷ್ಟೇ ಅಲ್ಲ, ರಾಮಲಿಂಗಾರೆಡ್ಡಿ, ಪರಮೇಶ್ವರ್ ಕೂಡ Siddaramaiah ಪರ ಮಾತಾಡಿದ್ದಾರೆ. ನಾಯಕತ್ವ ಬದಲಾವಣೆ ಇಲ್ಲ ಎಂದಿದ್ದಾರೆ. ಹೈಕಮಾಂಡ್ಗೆ Siddaramaiah ಭಯ ಇದೆಯಾ? CM Siddaramaiah ಪ್ರಭಾವಿ ನಾಯಕ, ಅಹಿಂದ ವರ್ಗದ ಪ್ರಶ್ನಾತೀತ ನಾಯಕ. ಕುರುಬ, ಮುಸ್ಲಿಂ ಮಾತ್ರ ಅಲ್ಲ, ಇತರ ಹಿಂದುಳಿದ ವರ್ಗಗಳು, ಶೋಷಿತ ಸಮುದಾಯಗಳ ಬೆಂಬಲ Siddaramaiah ಅವರ ಪರವಾಗಿದೆ. ಅಂತಹ ಮತ್ತೋರ್ವ ನಾಯಕ ಕಾಂಗ್ರೆಸ್ನಲ್ಲಿ ಇಲ್ಲ ಅನ್ನೋದು ವಾಸ್ತವ. ಇಂತಹ ಸ್ಥಿತಿಯಲ್ಲಿ ನಾಯಕತ್ವ ಬದಲಾವಣೆ ಮಾಡಿದ್ರೆ ಅದು ಉಂಟು ಮಾಡುವಂತಹ ಪರಿಣಾಮ ಅಷ್ಟಿಷ್ಟಲ್ಲ ಅನ್ನೋದು ಹೈಕಮಾಂಡ್ಗೂ ಗೊತ್ತಿದೆ. ಡಿಕೆಶಿ ಸ್ಟ್ರಾಟಜಿ 2028. ಡಿಕೆಶಿ ಸದ್ಯ ಸಿಎಂ ಸ್ಥಾನದ ಆಸೆ ಕೈಬಿಟ್ಟು 2028ರ ಗುರಿ ಇಟ್ಕೊಂಡಿದ್ದಾರಾ ಅನ್ನುವಂತ ಅನುಮಾನ ಶುರುವಾಗಿದೆ. 2028ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ್ರೆ ಡಿಕೆಶಿ ತನ್ನ ಸಿಎಂ ದಾಳವನ್ನ ಉರುಳಿಸಬಹುದು. ಆ ಸಂದರ್ಭದಲ್ಲಿ Siddaramaiah ಕಾಂಪಿಟೇಷನ್ನಲ್ಲಿ ಇರೋದಿಲ್ಲ. ಕಳೆದ ಅವಧಿಯಲ್ಲಿ ನಾನು ಹೈಕಮಾಂಡ್ ನಿಲುವಿಗೆ ಬದ್ಧವಾಗಿದ್ದೆ, ಈ ಅವಧಿಯಲ್ಲಿ ನನಗೆ ಸ್ಥಾನ ನೀಡಲೇಬೇಕು ಅಂತ ಪಟ್ಟು ಹಿಡಿಯಬಹುದು. ಅದಕ್ಕೂ ಮೊದಲು ಪಕ್ಷದವರನ್ನ ತನ್ನ ಪರವಾದ ಶಾಸಕರ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳಬಹುದು. ಆದರೆ 2028 ಕಾಂಗ್ರೆಸ್ ಆಡಳಿತಕ್ಕೆ ಬಂದರೆ ಈ ಆಸೆ ಈಡೇರಬಹುದು ಅನ್ನೋದು ವಾಸ್ತವ. ಡಿಕೆಶಿ ಬಹಿರಂಗವಾಗಿ ಸಿಎಂ ಸ್ಥಾನಕ್ಕೆ ಕ್ಲೈಮ್ ಮಾಡ್ತಿಲ್ಲ. ಒಂದ್ ರೀತಿಯಲ್ಲಿ ಸೈಲೆಂಟ್ ಆಗಿ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ. ತನ್ನ ಪರ ಮಾತನಾಡಿದ ಆಪ್ತ ಶಾಸಕರಿಗೆ ನೋಟಿಸ್ ನೀಡ್ತಿದ್ದಾರೆ. ಅಲ್ಲದೆ Siddaramaiah ಹೇಳಿದ್ದೇ ಅಂತಿಮ ಅಂತ ಹೇಳ್ತಿದ್ದಾರೆ. ಡಿಕೆಶಿ ಇಂತಹ ತಂತ್ರಗಾರಿಕೆ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವುದು ಸತ್ಯ. News desk, Republic Kannada.
ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ಈಗ ಜೋರಾಗಿದೆ. ಇವತ್ತು ಮುಖ್ಯಮಂತ್ರಿ Siddaramaiah ಅವರು ಡಿನ್ನರ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಔತಣಕೂಟದಲ್ಲಿ ಸಚಿವರಿಗೆ ವಿದಾಯ ಹೇಳ್ತಾರೆ ಅನ್ನುವ ಚರ್ಚೆ ಗುಸುಗುಸು ರಾಜಕೀಯ ಪಡಸಾಲೆಯಲ್ಲಿ ನಡೀತಾ ಇದೆ. ಈ ಕುರಿತಾಗಿ ಒಂದು ವಿಶೇಷ ವರದಿ ಇದೆ, ನೋಡ್ಕೊಂಡು ಬನ್ನಿ.
ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಸಂಚಲನ ಸೃಷ್ಟಿ ಮಾಡಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಇದಕ್ಕೆ ಕಾರಣ ಔತಣಕೂಟ, ಕುರ್ಚಿ ಕಾಳಗ. ಸರ್ಕಾರಕ್ಕೆ 2.5 ವರ್ಷ ತುಂಬಿದ ಬೆನ್ನಲ್ಲೇ CM Siddaramaiah ಆಯೋಜನೆ ಮಾಡಿರುವ ಡಿನ್ನರ್ ಮೀಟಿಂಗ್.
ಸಿಎಂ ಔತಣಕೂಟಕ್ಕೆ ಕೌಂಟ್ ಡೌನ್. CM Siddaramaiah ಸಚಿವರಿಗೆ ಔತಣಕೂಟ ಆಯೋಜನೆ ಮಾಡಿದ್ದಾರೆ. ಇಂದು ಸಂಜೆ ಸಿಎಂ ಕಾವೇರಿ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ನಡೆಯಲಿದೆ. ಈ ಔತಣಕೂಟದ ಹಿಂದೆ ನಾನಾ ಲೆಕ್ಕಾಚಾರಗಳೇ ಅಡಗಿವೆ. ಅಷ್ಟಕ್ಕೂ ಈ ವೇಳೆ ಏನೆಲ್ಲ ಚರ್ಚೆ ಆಗುತ್ತೆ ಅಂತ ತೋರಿಸ್ತೀವಿ ನೋಡಿ. CM dinner politics. ಈ ಡಿನ್ನರ್ ಮೀಟಿಂಗ್ನಲ್ಲಿ ಮೊದಲು ಸಿಎಂ ಇಲಾಖಾವಾರು ಪ್ರಗತಿ ಕುರಿತು ಚರ್ಚೆ ನಡೆಸಲಿದ್ದಾರೆ. ಬಳಿಕ ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡುವ ಸುಳಿವು ನೀಡಬಹುದು. ಸಚಿವ ಸಂಪುಟ ಪುನಾರಚನೆಯಲ್ಲಿ ಹೈಕಮಾಂಡ್ ನಿರ್ಧಾರಕ್ಕೆ ಎಲ್ಲರೂ ಒಪ್ಪಬೇಕು ಅಂತ ತಿಳಿಸಬಹುದು. ಅಷ್ಟೇ ಅಲ್ಲ, ಕೆಲ ಸಚಿವರು ಕಾರ್ಯವೈಖರಿ ಬಗ್ಗೆ ಎಚ್ಚರಿಕೆ ನೀಡುವ ಸಾಧ್ಯತೆ ಕೂಡ ಇದೆ. ಸಂಪುಟದಲ್ಲಿ ದೊಡ್ಡ ಮಟ್ಟದಲ್ಲಿ ರೀಶಫಲ್ ಮಾಡುವ ಮೂಲಕ CM Siddaramaiah ನಾಯಕತ್ವ ಬದಲಾವಣೆ ಇಲ್ಲ ಎಂಬ ಸಂದೇಶವನ್ನ ರವಾನಿಸಲಿದ್ದಾರೆ. ಸಂಪುಟಕ್ಕೆ ಸರ್ಜರಿ ಆಗುತ್ತಾ? ಆದ್ರೆ ಯಾವ್ಯಾವ ಸಚಿವರಿಗೆ ಗೇಟ್ ಪಾಸ್ ಸಿಗುತ್ತೆ? ಹೊಸಬರಿಗೆ ಅವಕಾಶ ಸಿಗುತ್ತಾ? ಸರ್ಜರಿ ಸಂಪುಟಕ್ಕ ಅಥವಾ DK Shivakumar ಸಿಎಂ ಕನಸಿಗ ಅನ್ನೋ ಪ್ರಶ್ನೆಗಳಿಗೆ ಇವತ್ತಿನ ಡಿನ್ನರ್ ಮೀಟಿಂಗ್ನಲ್ಲಿ ಉತ್ತರ ಸಿಗಲಿದೆ. Bureau report, Republic Kannada.
ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೀತಾನೆ ಇದ್ದಾವೆ. ಈ ನಡುವೆ ಸಿಎಂ ಸ್ಥಾನದ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ಒಂದು ವೇಳೆ ಸಿಎಂ ಸ್ಥಾನವನ್ನ ಮುಂದುವರಿಸಲು ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಡಿಸಿಎಂ DK Shivakumar ಅವರು ಏನ್ ಮಾಡ್ತಾರೆ ಅನ್ನೋದೇ ಪ್ರಶ್ನೆಯಾಗಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿಗಳು ಸದ್ದು ಮಾಡ್ತದೆ. ಸೆಪ್ಟೆಂಬರ್ ಕ್ರಾಂತಿ ಟುಸ್ ಆಯಿತು. ಆದ್ರೆ ಇದೀಗ ನವೆಂಬರ್ ಕ್ರಾಂತಿ ಚರ್ಚೆ ಆಗ್ತಾ ಇದೆ. ನವೆಂಬರ್ ಕ್ರಾಂತಿ ಸಂಪುಟ ಪುನಾರಚನೆ ಮಾತ್ರ ಅಲ್ಲ, ಸಿಎಂ ಬದಲಾವಣೆಗೆ ನಾಂದಿ ಎಂಬ ಚರ್ಚೆಗಳು ಹುಟ್ಟುಕೊಂಡಿದೆ. ಆದರೆ ವಾಸ್ತವದಲ್ಲಿ ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಬದಲಾವಣೆ ನಡೆಯುತ್ತಾ, Siddaramaiah ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲಾಗುತ್ತಾ ಎಂಬಿತ್ಯಾದಿ ಪ್ರಶ್ನೆಗಳು ಹುಟ್ಟಿಕೊಂಡಿದೆ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಂತರಿಕ ಭಿನ್ನಮತ ತೀವ್ರ. DK Shivakumar ಟಾರ್ಗೆಟ್ 2028ರ ಚುನಾವಣೆ. CM Siddaramaiah ನಾಯಕತ್ವ ಬದಲಾವಣೆ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಿದ್ದುಗೆ ಸಚಿವ ಸಂಪುಟದ ಸದಸ್ಯರ ಬೆಂಬಲವೂ ಇದೆ. ಕೇವಲ ಆಪ್ತ ವಲಯದ ಸಚಿವರಾದ ಜಮೀರ್, ಜಾರ್ಜ್, ಎಂಬಿ ಪಾಟೀಲ್ ಅಷ್ಟೇ ಅಲ್ಲ, ರಾಮಲಿಂಗಾರೆಡ್ಡಿ, ಪರಮೇಶ್ವರ್ ಕೂಡ Siddaramaiah ಪರ ಮಾತಾಡಿದ್ದಾರೆ. ನಾಯಕತ್ವ ಬದಲಾವಣೆ ಇಲ್ಲ ಎಂದಿದ್ದಾರೆ.
ಹೈಕಮಾಂಡ್ಗೆ Siddaramaiah ಭಯ ಇದೆಯಾ? CM Siddaramaiah ಪ್ರಭಾವಿ ನಾಯಕ, ಅಹಿಂದ ವರ್ಗದ ಪ್ರಶ್ನಾತೀತ ನಾಯಕ. ಕುರುಬ, ಮುಸ್ಲಿಂ ಮಾತ್ರ ಅಲ್ಲ, ಇತರ ಹಿಂದುಳಿದ ವರ್ಗಗಳು, ಶೋಷಿತ ಸಮುದಾಯಗಳ ಬೆಂಬಲ Siddaramaiah ಅವರ ಪರವಾಗಿದೆ. ಅಂತಹ ಮತ್ತೋರ್ವ ನಾಯಕ ಕಾಂಗ್ರೆಸ್ನಲ್ಲಿ ಇಲ್ಲ ಅನ್ನೋದು ವಾಸ್ತವ. ಇಂತಹ ಸ್ಥಿತಿಯಲ್ಲಿ ನಾಯಕತ್ವ ಬದಲಾವಣೆ ಮಾಡಿದ್ರೆ ಅದು ಉಂಟು ಮಾಡುವಂತಹ ಪರಿಣಾಮ ಅಷ್ಟಿಷ್ಟಲ್ಲ ಅನ್ನೋದು ಹೈಕಮಾಂಡ್ಗೂ ಗೊತ್ತಿದೆ. ಡಿಕೆಶಿ ಸ್ಟ್ರಾಟಜಿ 2028. ಡಿಕೆಶಿ ಸದ್ಯ ಸಿಎಂ ಸ್ಥಾನದ ಆಸೆ ಕೈಬಿಟ್ಟು 2028ರ ಗುರಿ ಇಟ್ಕೊಂಡಿದ್ದಾರಾ ಅನ್ನುವಂತ ಅನುಮಾನ ಶುರುವಾಗಿದೆ. 2028ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ್ರೆ ಡಿಕೆಶಿ ತನ್ನ ಸಿಎಂ ದಾಳವನ್ನ ಉರುಳಿಸಬಹುದು. ಆ ಸಂದರ್ಭದಲ್ಲಿ Siddaramaiah ಕಾಂಪಿಟೇಷನ್ನಲ್ಲಿ ಇರೋದಿಲ್ಲ. ಕಳೆದ ಅವಧಿಯಲ್ಲಿ ನಾನು ಹೈಕಮಾಂಡ್ ನಿಲುವಿಗೆ ಬದ್ಧವಾಗಿದ್ದೆ, ಈ ಅವಧಿಯಲ್ಲಿ ನನಗೆ ಸ್ಥಾನ ನೀಡಲೇಬೇಕು ಅಂತ ಪಟ್ಟು ಹಿಡಿಯಬಹುದು. ಅದಕ್ಕೂ ಮೊದಲು ಪಕ್ಷದವರನ್ನ ತನ್ನ ಪರವಾದ ಶಾಸಕರ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳಬಹುದು. ಆದರೆ 2028 ಕಾಂಗ್ರೆಸ್ ಆಡಳಿತಕ್ಕೆ ಬಂದರೆ ಈ ಆಸೆ ಈಡೇರಬಹುದು ಅನ್ನೋದು ವಾಸ್ತವ. ಡಿಕೆಶಿ ಬಹಿರಂಗವಾಗಿ ಸಿಎಂ ಸ್ಥಾನಕ್ಕೆ ಕ್ಲೈಮ್ ಮಾಡ್ತಿಲ್ಲ. ಒಂದ್ ರೀತಿಯಲ್ಲಿ ಸೈಲೆಂಟ್ ಆಗಿ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ. ತನ್ನ ಪರ ಮಾತನಾಡಿದ ಆಪ್ತ ಶಾಸಕರಿಗೆ ನೋಟಿಸ್ ನೀಡ್ತಿದ್ದಾರೆ. ಅಲ್ಲದೆ Siddaramaiah ಹೇಳಿದ್ದೇ ಅಂತಿಮ ಅಂತ ಹೇಳ್ತಿದ್ದಾರೆ. ಡಿಕೆಶಿ ಇಂತಹ ತಂತ್ರಗಾರಿಕೆ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವುದು ಸತ್ಯ. News desk, Republic Kannada.